ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು Mahindra Bolero City Pickup ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹತ್ತೊಂಬತ್ತು.
ಹತ್ತೊಂಬತ್ತು.
ಹ್ಞೂ.
ಓನರ್ ಎಷ್ಟಾಗಿದೆ ಅಣ್ಣ ಗಾಡಿ?
ನಾನು ನಾಲ್ಕನೇ ಓನರ್ ಆಗೀನಿ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಫ್ ಸಿ ಇನ್ನೂ ಐದು ತಿಂಗಳು ಐತೆ ಸರ, ಇನ್ಸೂರೆನ್ಸ್ ಲೆಸ್ ಆಗೈತಿ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹಂಗೆ ಕೊಡ್ತೀವಿ sir.
Tyre condition?
Tyre eighty percent ಅದಾವೆ ರೀ, ಹಿಂದಲೂ ಮುಂದಲು ಫ್ರೆಶ್ ಅದಾವೆ ರೀ.
ಹ್ಞೂ, ಲೋನ್ ಏನಾದ್ರು ಇದೆ ಗಾಡಿ ಮೇಲೆ?
ಇಲ್ಲ ಸರ್, ಕ್ಯಾಶ್ ಐತಿ.
ಲೋನ್ ಅದಿಲ್ಲ?
ಇಲ್ಲ sir.
City pickup extra fitting ಏನು ಮಾಡಿಸಿಲ್ಲ ಗಾಡಿಗೆ?
ಮಾಡಿಸಿ ಸರ್.
ಏನೇನು ಹಾಕ್ಸಿದ್ರೆ ಗಾಡಿಗೆ?
ಉಪ್ಪರೇ ಇಡ್ಸಿ ಸರ, ಟೇಪು ಫಿಟ್ ಮಾಡ್ಸೀವಿ.
ಹ್ಞೂ, ಸಿಸ್ಟಮ್ ಎಲ್ಲ ಐತೆ?
ಹಾಂ, ಐತೆ sir.
Engine condition?
Engine condition ಒಳ್ಳೆ ಕಂಡೀಷನ್ ಐತೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಎರಡು ಲಕ್ಷ ಚಿಲ್ಲರೆ ಆಗೈತೆ ಸರ್.
ಎರಡು ಸಾವಿರದ ಎಷ್ಟು ಮಾಡಲ್ಲ?
ಹತ್ತೊಂಬತ್ತು sir. B S B S four sir.
ಹತ್ತೊಂಬತ್ತು ಮಾಡಲು. Mileage ಎಷ್ಟು ಕೊಡ್ತಂದ್ರೆ ಗಾಡಿದು?
ಮೈಲೇಜ್ ಡ್ರೈವರ್ ಮೇಲೆ ಡಿಪೆಂಡ್ ಸರ್, ನಮ್ಮ ಕೈಯಾಗಂತ ಹದಿಮೂರು ಹದಿನಾಲ್ಕು ಕೊಡ್ತದೆ ಸರ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ ಸರ್, ರೀಪೇಂಟ್ ಆಗಿದೆ.
ರೀಪೇಂಟ್ ಆಗಿದೆಯಾ? ಹಲೋ, ಹಲೋ.
ಹಲೋ.
ರೀಪೇಂಟ್ ಆಗಿದೆಯಾ ಗಾಡಿ?
ಆಗಿದೆ ಸರ್.
ಲೊಕೇಶನ್ ಗಾಡಿ ಇರೋದು?
ಕುಷ್ಟಗಿ ಸರ.
ಕುಷ್ಟಗಿ.
ಹ್ಞೂ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಹೇಳ್ರಿ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಐದು ಎಪ್ಪತ್ತೇಳು ಸರ್.
ಐದು?
ಎಪ್ಪತ್ತು.
ಐದು ಎಪ್ಪತ್ತು.
ಹ್ಞೂ ಸರ್.
ಫೈನಲ್ ಐದು ಎಪ್ಪತ್ತು?
ಹಾಂ, ಫೈನಲ್ ನಿಮ್ಗೆ ಚಾನಲ್ ಕಡೆಲಿಂದ ಬಂದ್ರೆ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಒಂದು ಐದು ಹತ್ತು ಬಿಡ್ತೀರಾ?
ಹ್ಞೂ ಸರ್.
ಈಗ ಐದು ಎಪ್ಪತ್ತು ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ sir.
Thank you.
Okay sir.